ಈ ಕೆಲಸವನ್ನು ಮೂರು ಜನ ಸೇರಿ ಮಾಡಬಾರದಂತೆ. ಅದು ಯಾವ ಕೆಲಸ ನೀವೇ ನೋಡಿ. ಭಾರತೀಯ ಸಂಸ್ಕೃತಿಯಲ್ಲಿ ಇಂದಿಗೂ ಅನೇಕ ಪದ್ಧತಿಗಳು ಮತ್ತು ನಂಬಿಕೆಗಳನ್ನು ಅನುಸರಿಸಲಾಗುತ್ತದೆ. ಅವುಗಳಲ್ಲಿ ಕೆಲವು ಸಂಖ್ಯೆಗಳು ಸಂಬಂಧಿಸಿವೆ. ಉದಾಹರಣೆಗೆ, ಮೂರು ಜನರು ಒಟ್ಟಿಗೆ ಶುಭ ಚಟುವಟಿಕೆಗಳಿಗೆ ಹೋಗಬಾರದು. ಯಾವುದೇ ವಿಷಯದಲ್ಲಿ ಮೂರು ಎಂಬ ಶಬ್ದ ಅಥವಾ ಸಂಗತಿ ಕೆಟ್ಟವು ಎಂದು ನಾವು ಹಿರಿಯರಿಂದ ಅನೇಕ ಬಾರಿ ಕೇಳಿರುತ್ತೇವೆ. ಇದಕ್ಕೆ ಕಾರಣವೇನು? ಈ ಬಗ್ಗೆ ಜ್ಯೋತಿಷ್ಯಶಾಸ್ತ್ರ ಏನು ಹೇಳುತ್ತದೆ ಎಂದು ಕೇಳೋಣ ಬನ್ನಿ. ಒಂದು ಹಳೆಯ ಸಂಪ್ರದಾಯ, ಯಾವುದೇ ಶುಭ ಕೆಲಸಕ್ಕೆ ಮೂರು ಜನರು ಒಟ್ಟಿಗೆ ಮನೆಯಿಂದ ಹೊರಬರಬಾರದು ಎಂದು ತುಂಬ ವರ್ಷಗಳಿಂದ ನಾವು ನಡೆಸಿಕೊಂಡು ಬಂದಿದ್ದೇವೆ. ಇದು ಕೇವಲ ಮೂರು ಜನರಿಗೆ ಮಾತ್ರವಲ್ಲ. ಹಿಂದೂ ಧರ್ಮದಲ್ಲಿ ಅನೇಕ ವಿಷಯಗಳಲ್ಲಿ ಮೂರನೇ ಸಂಖ್ಯೆಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ, ಊಟದ ತಟ್ಟೆಯಲ್ಲಿ ಮೂರು ರೊಟ್ಟಿಗಳು ಇರಬಾರದು ಮತ್ತು ಪೂಜೆಯಲ್ಲಿ ಮೂರು ಜನ ಒಟ್ಟಿಗೆ ಕುಳಿತುಕೊಳ್ಳುವುದು ಸಹ ನಿಷೇಧಿಸಲಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಉಲ್ಲೇಖವಿಲ್ಲ. ಮೂರು ಜನರು ಒಟ್ಟಿಗೆ ಸೇರುವುದು ಅಶುಭ ಎಂದು ಯಾವುದೇ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಿಲ್ಲ. ಆದರೆ ಇದಕ್ಕೆ ಕೆಲವು ಸಾಂಕೇತಿಕ ಮತ್ತು ಪ್ರಾಯೋಗಿಕ ಕಾರಣಗಳಿವೆ. ಮೂರು ಜನರು ಒಟ್ಟಿಗೆ ಇರುವಾಗ ಸಂಭಾಷಣೆ ಮತ್ತು ಗೊಂದಲದ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ ಎಂದು ನಂಬಲಾಗಿದೆ. ಶುಭ ಚಟುವಟಿಕೆಗಳಿಗೆ ಏಕಾಗ್ರತೆ ಮತ್ತು ಸಕಾರಾತ್ಮಕ ಆಲೋಚನೆಗಳು ಬೇಕಾಗುತ್ತವೆ. ಇದು ಮೂರು ಜನ ಒಟ್ಟಿಗೆ ಇರುವಾಗ ಹೆಚ್ಚು ಪರಿಣಾಮ ಬೀರುತ್ತವೆ. ಭಿನ್ನಾಭಿಪ್ರಾಯದ ಸಾಧ್ಯತೆ. ಮೂರು ಜನರು ಆಲೋಚನೆಯಲ್ಲಿ ವ್ಯತ್ಯಾಸಗಳನ್ನು ಹೊಂದಿರುವ ಸಾಧ್ಯತೆ ಹೆಚ್ಚು. ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಮನಸ್ಸಿನಲ್ಲಿ ಏಕಾಗ್ರತೆ ಮತ್ತು ಒಮ್ಮತವನ್ನು ಹೊಂದಿರುವುದು ಮುಖ್ಯ. ಇದು ಮೂರು ಜನರ ಗುಂಪಿನಲ್ಲಿ ಕಷ್ಟಕರವಾಗಬಹುದು. ಹಿಂದೂ ಧರ್ಮದಲ್ಲಿ ತ್ರಿಮೂರ್ತಿಗಳಿಗೆ ವಿಶೇಷ ಮಹತ್ವವಿದೆ. ಮೂರು ಜನರು ಒಟ್ಟಿಗೆ ಹೋದಾಗ ಅದು ತ್ರಿಮೂರ್ತಿಗಳ ಸಂಕೇತವಾಗುತ್ತದೆ ಎಂದು ಕೆಲವರು ನಂಬುತ್ತಾರೆ. ಇದು ಸಾಮಾನ್ಯ ಜನರಿಗೆ ಅಶುಭವಾಗಬಹುದು. ಪ್ರಾಯೋಗಿಕ ವಿಧಾನ. ಇದಲ್ಲದೆ ಈ ಊಹೆಗೆ ಕೆಲವು ಪ್ರಾಯೋಗಿಕ ಕಾರಣಗಳು ಇರಬಹುದು. ಹಿಂದಿನ ಕಾಲದಲ್ಲಿ ಪ್ರಯಾಣದ ಸಾಧನಗಳು ಅಂದರೆ ಕಾರ್, ಬೈಕ್ ಇತ್ಯಾದಿಗಳು ಸೀಮಿತವಾಗಿದ್ದವು ಮತ್ತು ಮೂರು ಜನರು ಒಟ್ಟಿಗೆ ಪ್ರಯಾಣಿಸುವುದು ಈ ಸಾಧನದ ಮೇಲೆ ಹೆಚ್ಚಿನ ಹೊರೆಯನ್ನು ಹಾಕಬಹುದಿತ್ತು. ಇದಲ್ಲದೆ ಮೂವರಲ್ಲಿ ಒಬ್ಬರು ಅನಾರೋಗ್ಯಕ್ಕೆ ಒಳಗಾದರೆ ಅಥವಾ ಯಾವುದೇ ಸಮಸ್ಯೆಗಳನ್ನು ಹೊಂದಿದ್ದರೆ ಇಡೀ ಕೆಲಸವನ್ನು ನಿಲ್ಲಿಸುವ ಪ್ರಸಂಗ ಎದುರಾಗುತ್ತಿತ್ತು. ಮೂಢನಂಬಿಕೆ ಇಲ್ಲ. ಈ ನಂಬಿಕೆಯು ಸಂಪೂರ್ಣವಾಗಿ ಮೂಢನಂಬಿಕೆಯಲ್ಲದಿದ್ದರೂ ಅದರ ಹಿಂದೆ ಕೆಲವು ಸಾಂಕೇತಿಕ ಮತ್ತು ಪ್ರಾಯೋಗಿಕ ಕಾರಣಗಳಿವೆ. ಇಂದಿನ ಆಧುನಿಕ ಯುಗದಲ್ಲಿ ಈ ವಿಷಯಗಳು ಹೆಚ್ಚು ಮುಖ್ಯವಲ್ಲ. ಆದರೂ ಕೆಲವು ತಮ್ಮ ಸಂಪ್ರದಾಯಗಳು ಮತ್ತು ನಂಬಿಕೆಗಳನ್ನು ಅನುಸರಿಸುತ್ತಾರೆ. ಈ ವಿಷಯಗಳಿಗೆ ಎಷ್ಟು ಪ್ರಾಮುಖ್ಯತೆ ನೀಡಬೇಕು ಎಂಬುದು ಪ್ರತಿಯೊಬ್ಬರ ಸ್ವಂತ ನಂಬಿಕೆಗಳನ್ನು ಅವಲಂಬಿಸಿರುತ್ತದೆ.
ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.